ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇಲ್ಲಿ ಕವರ್ ಮಾಡ್ತಿರುವಂತ ಮೆಜಾರಿಟಿ ಅಪ್ಡೇಟ್ಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ನಾಳೆ ಕೆಲವು ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗಬಹುದು. ನೋಡೋಣ ಯಾವೆಲ್ಲ ಅಪ್ಡೇಟ್ಗಳು ಇದಾವೆ, ಒಂದೊಂದಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಇಲ್ಲಿ ಇವತ್ತು ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಇದೆ. ಇಲ್ಲಿ ನೋಡಬಹುದು, ಇದು ನಿನ್ನೆಯ ಪರ್ಫಾರ್ಮೆನ್ಸ್ 18 ಜೂನ್ ಇದೆ ನೋಡಬಹುದು. ಇವತ್ತು ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಇರೋದ್ರಿಂದ ನಮಗೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ. ನೋಡೋಣ ಆಸ್ ಯೂಶುವಲ್ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಕ್ರೂಡ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಸ್ ಆಫ್ now ನೋಡಬಹುದು, 2.5% ಗಿಂತ ಜಾಸ್ತಿ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಿಂದಿನ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ. ಇವಾಗ ರ್ಯಾಲಿ ಇನ್ನು ಸ್ವಲ್ಪ ಜಾಸ್ತಿನೇ ಆಗಿದೆ ಕ್ರೂಡ್ ಆಯಿಲ್ ಅಲ್ಲಿ. ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬರೋದು ನಮ್ಮ ಮಾರ್ಕೆಟ್ಗೆ ಸ್ವಲ್ಪ ನೆಗೆಟಿವ್ ಆಗುತ್ತೆ. ಬಟ್ ಅಬೌವ್ 80 ಕ್ರಾಸ್ ಆದ್ರೆ ಸ್ವಲ್ಪ ಜಾಸ್ತಿ ನೆಗೆಟಿವ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಬಟ್ ನೋಡೋಣ, ಆಸ್ ಆಫ್ now 78 ಅಥವಾ ನಿಯರ್ಲಿ $79 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಹಾಗೆ ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ಗೆ ಸಂಬಂಧಪಟ್ಟಂತೆ ಕೆಲವು ಸುದ್ದಿಗಳು ಬರ್ತಿದೆ. ಖಂಡಿತ ಇವ್ಯಾವುದು ಕೂಡ ಪಾಸಿಟಿವ್ ಸುದ್ದಿಗಳಂತೂ ಅಲ್ಲ ಮಾರ್ಕೆಟ್ಗೆ. ನೋಡಬಹುದು, US doomsday plane makes rare flight, unusual call sign sparks buzz amid Iran conflict. ಅಮೆರಿಕದ ಈ ಡೂಮ್ಸ್ ಡೇ ಪ್ಲೇನ್ ಏನಿದೆ, ಇದು ತುಂಬಾ ರೇರ್ ಹಾರಾಡೋದು ಅಂತ ಹೇಳ್ತಿದ್ದಾರೆ. ಆದ್ರೆ ಈಗ ಹಾರಾಟವನ್ನ ಮಾಡಿದೆ. ಇದು ಬಹುಶಃ ಅಮೆರಿಕದ ಇನ್ವಾಲ್ವ್ಮೆಂಟ್ ಅನ್ನ ತೋರಿಸ್ತಾ ಇದೆ ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ಅಲ್ಲಿ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಮೂರನೇ ಮಹಾಯುದ್ಧದ ಚಾನ್ಸಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೀನಿ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಆ ವಿಡಿಯೋನ ನೋಡಿ, ಅದರಲ್ಲಿ ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಕವರ್ ಮಾಡಿದೀನಿ. ಈಗ ಬರ್ತಿರುವಂತಹ ಸುದ್ದಿಗಳೇನಿದೆ, ಎಸ್ಪೆಷಲಿ ಆ ವಿಡಿಯೋ ಕವರ್ ಮಾಡಿದ್ಮೇಲೆ ಕೆಲವೊಂದು ಅಪ್ಡೇಟ್ಸ್ ಗಳು ಬಂದಿದ್ದಾವೆ. ಅವನ್ನ ನೋಡಿದ್ರೆ ಪ್ರಾಬಬಿಲಿಟಿ ಇನ್ನು ಜಾಸ್ತಿ ಆಗ್ತಿದೆ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ನೋಡಬಹುದು, the mission coincided with US President Donald Trump's escalating rhetoric toward Iran, sparking speculation about America's next move in the conflict and possible military involvement against Tehran. Iran ನ ಮೇಲೆ ಅಮೆರಿಕದ ಮಿಲಿಟರಿ ಇನ್ವಾಲ್ವ್ಮೆಂಟ್ ಅನ್ನ ಇದು ತೋರಿಸ್ತಿದೆ ಅನ್ನೋ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆ ಈ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಇದೆಲ್ಲಾನು ಕೂಡ ಸ್ಪೆಕ್ಯುಲೇಷನ್. ಡೂಮ್ಸ್ ಡೇ ಪ್ಲೇನ್ ಹಾರಾಟ ಮಾಡಿತ್ತು ಅಂದ ತಕ್ಷಣ ಯುದ್ಧದಲ್ಲಿ ಇನ್ವಾಲ್ವ್ ಆಗ್ಬಿಟ್ರು ಅಂತ ಏನಲ್ಲ, ಬಟ್ ಚಾನ್ಸಸ್ ನ ಜಾಸ್ತಿ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಪ್ಲೇನ್ ನ ವಿಶೇಷತೆ ಏನು ನೋಡಬಹುದು. What are the plane's key features? 67 satellite dishes and antennas for global communication. 67 satellite dish ಹಾಗೂ ಅಂಟೆನಾಸ್ ಇದೆ ಅಂತ ಹೇಳ್ತಿದೆ ಗ್ಲೋಬಲ್ ಕಮ್ಯುನಿಕೇಶನ್ ಗಾಗಿ ಈ ಪ್ಲೇನ್ ಅಲ್ಲಿ. ಹಾಗೆ in flight refuelling to allow continuous operation for up to a week. ಒಂದು ವಾರದವರೆಗೂ ಕೂಡ ಕಂಟಿನ್ಯೂಸ್ ಆಗಿ ಆಪರೇಷನ್ ಮಾಡುವಂತ ಇನ್ ಫ್ಲೈಟ್ ರೀಫ್ಯೂಲಿಂಗ್ ಅಲೋ ಮಾಡುತ್ತೆ ಅನ್ನುವಂತ ಶಕ್ತಿ ಇದೆ. Maximum airborne time of over 35 hours. 35 ಗಂಟೆಗಳಿಗಿಂತ ಜಾಸ್ತಿ ಇದು ಆಕಾಶದಲ್ಲಿ ಹಾರಾಟ ಮಾಡುವಂತ ಕೆಪಾಸಿಟಿಯನ್ನು ಹೊಂದಿದೆ. ಹಾಗೆ 3 internal decks with a briefing room, command center, sleeping quarters and rest areas. ಒಂಥರ ಹಾರಾಡೋ ಆಫೀಸ್ ಅಂತಾನೆ ಹೇಳ್ಬೋದು. ಬ್ರೀಫಿಂಗ್ ರೂಮ್ ಇದೆ, ಕಮಾಂಡ್ ಸೆಂಟರ್ ಇದೆ, ಸ್ಲೀಪಿಂಗ್ ಕ್ವಾರ್ಟರ್ಸ್ ಇದೆ, ರೆಸ್ಟ್ ಏರಿಯಾಸ್ ಕೂಡ ಈ ಪ್ಲೇನ್ ಅಲ್ಲಿ ಅವೈಲಬಲ್ ಇದೆ. ಹಾಗೆ the ability to launch retaliatory nuclear strikes if required. Nuclear strikes ಅನ್ನು ಕೂಡ ಮಾಡುವಂತ ಕೇಪಬಿಲಿಟಿ ಈ ಫ್ಲೈಟ್ ಇದೆ. ಹಾಗಾದ್ರೆ ಈಗ ಯಾಕೆ ಇದನ್ನ ಹಾರಾಟ ನಡೆಸಿದ್ದಾರೆ ಅಂದ್ರೆ ರೆಡಿನೆಸ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಅಂತ ಹೇಳ್ತಿದೆ. ಇನ್ ಕೇಸ್ ಅವಶ್ಯಕತೆ ಬಿದ್ರೆ ಇದನ್ನು ಕೂಡ ನಾವು ಹಾರಾಟ ನಡೆಸಿ ಏನ್ ಬೇಕಾದ್ರೂ ಆಪರೇಷನ್ ಮಾಡುವಂತ ರೆಡಿನೆಸ್ ಬಗ್ಗೆ ಟೆಸ್ಟ್ ಮಾಡ್ಲಿಕ್ಕೆ ಈಗ ಹಾರಾಟ ನಡೆಸಿದ್ದಾರೆ ಅಂತ ಹೇಳ್ತಿದೆ. ಈ ಹಾರಾಟ ಇನ್ನೊಂದಷ್ಟು ಸ್ಪೆಕ್ಯುಲೇಷನ್ಗೂ ಕೂಡ ಈಗ ಕಾರಣ ಆಗ್ತಾ ಇದೆ. ನಂತರ ನೋಡಬಹುದು, "Unpredictable negative consequences, Russia warns US against military intervention Iran Israel war." In case Iran Israel war ಅಲ್ಲಿ ನೀವು ಇನ್ವಾಲ್ವ್ ಆದ್ರೆ, ಇಂಟರ್ವೆನ್ಷನ್ ಮಾಡಿದ್ರೆ ಅನ್ಪ್ರಿಡಿಕ್ಟಬಲ್ ನೆಗೆಟಿವ್ ಕಾನ್ಸಿಕ್ವೆನ್ಸಸ್ ಅನ್ನ ನೀವು ಫೇಸ್ ಮಾಡಬೇಕಾಗುತ್ತೆ ಅನ್ನುವಂತ ವಾರ್ನಿಂಗ್ ಅನ್ನು ಪುಟಿನ್ ಅವರು ಕೊಟ್ಟಿರೋ ಬಗ್ಗೆ ಅಪ್ಡೇಟ್ಗಳು ಬರ್ತಾ ಇದೆ. ನೋಡಬಹುದು, "Russia's Foreign Ministry on Thursday warned the United States not to take military action against Iran amid speculation over whether Washington will enter the war alongside Israel." Israel ಜೊತೆ ವಾರ್ಗೆ ಎಂಟರ್ ಆಗ್ಬೋದು ಅನ್ನುವಂತ ಮಾತುಗಳನ್ನ ಕೇಳಿದ ನಂತರ ರಷ್ಯಾದ ಫಾರಿನ್ ಮಿನಿಸ್ಟ್ರಿ ಆ ರೀತಿಯ ಆಕ್ಷನ್ ತಗೊಳ್ಳೋದು ಒಳ್ಳೇದಲ್ಲ, ತಗೊಳ್ಬೇಡಿ ಅನ್ನೋ ರೀತಿಯಲ್ಲಿ ಮಾತಾಡ್ತಿದೆ. "We would like to particularly warn Washington against military intervention." Warning ಅನ್ನೇ ಕೊಡ್ತಾ ಇದ್ದಾರೆ ಅವರು, "which could be extremely dangerous step with truly unpredictable negative consequences." ಹಾಗಾದ್ರೆ ಯಾಕೆ ಈ ರೀತಿಯ ಮಾತುಗಳನ್ನ ರಷ್ಯಾ ಆಡ್ತಿದೆ? ಈ ವಿಚಾರದಲ್ಲಿ ನೋಡೋದಾದ್ರೆ ನೋಡಬಹುದು, Putin said there were more than 200 Russian employees at the Bushehr nuclear power plant in southern Iran, which was built by Russia Rosatom. ರಷ್ಯಾದ ಕಂಪನಿ ಆ ನ್ಯೂಕ್ಲಿಯರ್ ಪ್ಲಾಂಟ್ ಅನ್ನ ಬಿಲ್ಡ್ ಮಾಡಿದೆ. ಇದು ಪವರ್ ಪ್ಲಾಂಟ್. ಅಲ್ಲಿ ಸುಮಾರು 200ಕ್ಕಿಂತ ರಷ್ಯನ್ ಎಂಪ್ಲಾಯೀಸ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಪುಟಿನ್ ಅವರು ಹೇಳಿದ್ದಾರೆ. ಹಾಗೆ ಇವ್ರು ಹೇಳ್ತಿರೋದು, ನಾವು ಸಿವಿಲಿಯನ್ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಅಲ್ಲಿ ಕೆಲಸ ಮಾಡ್ತಿದ್ದೀವಿ, ಇದು ನ್ಯೂಕ್ಲಿಯರ್ ಬಾಂಬ್ ವಿಚಾರದಲ್ಲಿ ಅಲ್ಲ ಅನ್ನುವಂತ ಮಾತನ್ನು ಕೂಡ ಇವರು ಹೇಳ್ತಿದ್ದಾರೆ. ನೋಡಬಹುದು, "Said Russia could continue to work with Iran on its civilian nuclear program and ensure their interest in this sphere." Civilian nuclear program ಅಲ್ಲಿ ನಾವು ಕೆಲಸ ಮಾಡ್ತಿದ್ವಿ, ಮುಂದೆ ಕೂಡ ಕೆಲಸ ಮಾಡ್ತೀವಿ ಇರಾನ್ ಜೊತೆ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ನಡೆಗೆ ಪುಟಿನ್ ಅವರು ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ ಕೇಸ್ ಆ ರೀತಿ ಆದ್ರೆ ಡೇಂಜರಸ್ ಮೂವ್ ಆಗ್ಬೋದು ಅದು ಅಂತ. ನಂತರ ಇನ್ನೊಂದು ಸುದ್ದಿ ನೋಡಬಹುದು, "Is China secretly arming Iran?" China secret ಆಗಿ ಇರಾನ್ಗೆ ಆರ್ಮ್ಸ್ ಅನ್ನ ಸಪ್ಲೈ ಮಾಡ್ತಿದ್ಯಾ ಅನ್ನುವಂತ ಡೌಟ್ಗಳು ಕ್ರಿಯೇಟ್ ಆಗ್ತದೆ. ಕಾರಣ ನೋಡಬಹುದು, "Three mystery Chinese planes to Tehran in 3 days raise alarm." ಕಳೆದ 3 ದಿನದಲ್ಲಿ ಮೂರು ಚೀನಾದ ಪ್ಲೇನ್ಸ್ ಟೆಹರಾನ್ಗೆ ಹೋಗಿದ್ದಾವೆ. ಹಾಗೆ ಆಲ್ ತ್ರೀ ಪ್ಲೇನ್ಸ್, ಎಲ್ಲ ಮೂರು ಪ್ಲೇನ್ಗಳು ಕೂಡ ಸೇಮ್ ರೂಟ್ ಅನ್ನು ಫಾಲೋ ಮಾಡಿದ್ದಾವೆ, west over northern China into Kazakhstan, Uzbekistan and Turkmenistan before vanishing from radar near Iran. Radar ಗಳನ್ನ ತಪ್ಪಿಸ್ಕೊಳ್ಳೋ ಮುಂಚೆ ಕಜಕಸ್ತಾನ್, ಉಜ್ಬೇಕಿಸ್ತಾನ್ ಹಾಗೂ ತುರ್ಕ್ಮೆನಿಸ್ತಾನದ ಮೂಲಕ ಹಾರಾಟ ನಡೆಸಿದ್ದಾವೆ. ಇದು ಚೀನಾ ಸೀಕ್ರೆಟ್ ಆಗಿ ಇರಾನ್ಗೆ ವೆಪನ್ಸ್ ಸಪ್ಲೈ ಮಾಡ್ತಾ ಇದೆಯಾ ಅನ್ನುವಂತ ಡೌಟ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ.
ಬಹುಶಃ ಸಪ್ಲೈ ಮಾಡ್ತಾ ಇರ್ತಾರೆ. ಅವರು ಮಾಡಿದ್ದು ಇಂಡಿಯಾ ಪಾಕಿಸ್ತಾನ ವಿಚಾರದಲ್ಲೂ ಅದನ್ನೇ ಅಲ್ವಾ? ಅದನ್ನೇ ಈಗ ಇರಾನ್ ವಿಚಾರದಲ್ಲೂ ಮಾಡ್ತಾರೆ. ಯಾಕಂದ್ರೆ ಹಿಂದಿನ ವಿಡಿಯೋದಲ್ಲಿ ನಾನು ಈಗಾಗಲೇ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಇದೆ ಚೀನಾದ್ದು ಇರಾನ್ ಅಲ್ಲಿ. ಅಮೆರಿಕದ ನಿರ್ಬಂಧಗಳನ್ನು ಕೂಡ ಲೆಕ್ಕಿಸದೆ ಇವರು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಇರಾನ್ ಅಲ್ಲಿ ಮಾಡಿದ್ದಾರೆ. ಜೊತೆಗೆ ಇರಾನ್ ನ 90% ಕ್ರೂಡ್ ಆಯಿಲ್ ಅನ್ನ ಪರ್ಚೇಸ್ ಮಾಡ್ತಿರೋದು ಕೂಡ ಚೈನಾದವರೇ. ಹಾಗಾಗಿ ಇರಾನ್ ನಲ್ಲಿ ಸಮಸ್ಯೆ ಆದ್ರೆ ಚೈನಾದ ಮೇಲೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಚೈನಾಕ್ಕೇನೋ ಅವರು ಕ್ರೂಡ್ ಆಯಿಲ್ ಕೊಡದೇ ಇರೋದಿಲ್ಲ, ಕೊಡ್ತಾರೆ. ಆದ್ರೆ ಪ್ರೈಸ್ ರೈಸ್ ಆಗುವಂತ ಚಾನ್ಸಸ್ ಇರುತ್ತೆ. ಅಥವಾ ಬೇರೆ ಕಡೆ ಪರ್ಚೇಸ್ ಮಾಡ್ತೀವಿ ಅಂದ್ರೆ ಅದನ್ನ ಮಾರ್ಕೆಟ್ ಪ್ರೈಸ್ ಅನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಬೇರೆಲ್ಲ ದೇಶಗಳು ತಗೊಳ್ಳದೆ ಇರುವಾಗ 90% ತೈಲವನ್ನ ತಗೊಳ್ತಿದ್ದಾರೆ ಅಂದ್ರೆ ಅವ್ರಿಗೆ ಹೆವಿ ಡಿಸ್ಕೌಂಟ್ ಅಂತೂ ಕೊಡ್ತಾ ಇರುತ್ತೆ ಇರಾನ್. ಆ ಡಿಸ್ಕೌಂಟ್ ಇಲ್ದಂಗಾಗತ್ತೆ. ಹಾಗಾಗಿ ಚೀನಾದ ಮೇಲೆ ದೊಡ್ಡ ಹೊಡೆತ ಬೀಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇದನ್ನ ತಪ್ಪಿಸ್ಬೇಕು ಅಂತಂದ್ರೆ ಇರಾನ್ನ ಕೈ ಮೇಲಾಗೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಜೊತೆಗೆ ವೆಪನ್ ಸಪ್ಲೈ ಮಾಡ್ತೀನಿ ಅನ್ನೋ ನೆಪವನ್ನ ಇಟ್ಕೊಂಡು ಒಂದಷ್ಟು ಲಾಭವನ್ನು ಕೂಡ ಮಾಡ್ಕೊಳ್ಳುತ್ತೆ ಚೈನಾ. ನೀವು ಯುದ್ಧ ಮಾಡಿ ಸತ್ರೆ ನನಗೇನು, ನನಗೆ ಲಾಭ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ. ಹಾಗಾಗಿ ಈ ರೀತಿಯ ಲಾಭವನ್ನು ಕೂಡ ಮಾಡ್ಕೊಳ್ಳಿಕ್ಕೆ ನೋಡ್ತಾ ಇದೆ. ಇಲ್ಲಿ ಎರಡು ಕಡೆ ಲಾಭ ಆಗುತ್ತೆ. ಯುದ್ಧ ಕಂಟಿನ್ಯೂ ಆದ್ರೆ ಇವರು ವೆಪನ್ಸ್ ಅನ್ನ ಮಾರಾಟ ಮಾಡಿ ಲಾಭ ಮಾಡ್ತಾರೆ, ಅಥವಾ ಯುದ್ಧ ಸ್ಟಾಪ್ ಆದ್ರೆ ಕ್ರೂಡ್ ಆಯಿಲ್ ಬೈ ಮಾಡ್ತಾರೆ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ, ಅದರಲ್ಲೂ ಕೂಡ ಲಾಭ ಮಾಡ್ಕೊಳ್ತಾರೆ. ಇನ್ ಕೇಸ್ ಇರಾನ್ ನಲ್ಲಿ ರೆಜಿಮ್ ಚೇಂಜ್ ಆದ್ರೆ ಅಥವಾ ಇರಾನ್ಗೆ ಈ ಯುದ್ಧದಲ್ಲಿ ದೊಡ್ಡ ಹೊಡೆತ ಕೊಟ್ರೆ ಅಮೆರಿಕ ಹಾಗೂ ಇಸ್ರೇಲ್, ಅದು ಚೀನಾಗಾಗುವಂತ ನಷ್ಟ ಆಗತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಇರಾನ್ ಸೇವ್ ಮಾಡೋ ಪ್ರಯತ್ನಕ್ಕೆ ಚೀನಾ ಕೈ ಹಾಕೋದ್ರಲ್ಲಿ ಡೌಟ್ ಇಲ್ಲ. ಹಿಂದಿನ ವಿಡಿಯೋದಲ್ಲೂ ಕೂಡ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಕವರ್ ಮಾಡಿದ್ದೀನಿ. ನಂತರ ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, India's biggest NBFC IPO, HDFC Bank ನ ಆರ್ಮ್ ಆಗಿರುವಂತಹ HDB financial June 25ರಿಂದ 27ಕ್ಕೆ IPO launch ಮಾಡ್ತಾ ಇದೆ. ಈಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ. ಸುಮಾರು 12,500 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಕಂಪನಿ ಮಾಡಿದೆ. ಇದು ಆಕ್ಚುಲಿ RBI ನ ನಾರ್ಮ್ಸ್ ಅನ್ನು ಫಾಲೋ ಮಾಡ್ಲಿಕ್ಕೆ ಬರ್ತಿರುವಂತ IPO. HDF Financial IPO ಏನು ಲಿಸ್ಟ್ ಮಾಡ್ತಾ ಇರ್ಲಿಲ್ಲ ಇವರು, ಇನ್ ಕೇಸ್ RBI ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಜಾರಿ ಮಾಡದೇ ಇದ್ದಿದ್ರೆ. ಹಿಂದೆ ಹೇಗೆ ಬಜಾಜ್ ಹೌಸಿಂಗ್ ಫೈನಾನ್ಸ್ IPO ಬಂತು, ಅದೇ ರೀತಿ HDB Financial Services IPO ಕೂಡ ಬರ್ತಾ ಇರೋದು. ಇವನ್ ಟಾಟಾ ಸನ್ಸ್ IPO ಕೂಡ ಇವತ್ತೆಲ್ಲ ನಾಳೆ ಬರ್ತಾ ಇದೆ. ತುಂಬಾ ಜನ ವೇಟ್ ಕೂಡ ಮಾಡ್ತಿದ್ದಾರೆ ಅದಕ್ಕೆ. 25ರಿಂದ 27 HDB financials ನ IPO ಇರುತ್ತೆ. ನಂತರ ಸನ್ ಟಿವಿ ಬಗ್ಗೆ ಒಂದು ಸುದ್ದಿ ಬಂದಿದೆ. ಇಲ್ಲಿ ಫ್ಯಾಮಿಲಿಯಲ್ಲಿ ಸಮಸ್ಯೆಗಳಾಗಿದೆ ಅಂತ ಹೇಳ್ಬೋದು. DMK MP Dayanidhi Maran sends legal notice to billionaire brother Kalanithi Maran. ಇಬ್ರು ಅಣ್ಣ ತಮ್ಮಂದ್ರು ಫ್ಯಾಮಿಲಿ ಡಿಸ್ಪ್ಯೂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಒಬ್ರಿಗೊಬ್ರು ಲೀಗಲ್ ನೋಟಿಸ್ ಅನ್ನು ಕಳಿಸ್ಕೊಳ್ತಿದ್ದಾರೆ. ಈ ಸುದ್ದಿಯ ಕಾರಣಕ್ಕೆ ಸನ್ ಟಿವಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ನಾಳೆ. ಯಾಕಂದ್ರೆ ಕಲಾನಿಧಿ ಮಾರನ್ ಅವರು ದಯಾನಿಧಿ ಮಾರನ್ ಅವರ ಮೇಲೆ ಫ್ರಾಡ್ಯುಲೆಂಟ್ ಪ್ರಾಕ್ಟೀಸಸ್ ಅಲ್ಲಿ ಇವರು ಇನ್ವಾಲ್ವ್ ಆಗಿದ್ದಾರೆ, ಹಾಗೆ ಮನಿ ಲಾಂಡ್ರಿಂಗ್ ಹಾಗೂ ಚೀಟಿಂಗ್ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಆರೋಪವನ್ನು ಮಾಡಿದ್ದಾರೆ ಇವತ್ತು. ನೋಡೋಣ, ಸ್ಟಾಕ್ ಅಲ್ಲಿ ಏನಾದ್ರು ರಿಯಾಕ್ಷನ್ ಬರುತ್ತಾ ನಾಳೆ ಅಂತ. ನಂತರ L&T ಬಗ್ಗೆ ಒಂದು ಸುದ್ದಿ ಬಂದಿದೆ. L&T raises ₹500 crore via debentures. Debentures issue ಮಾಡೋ ಮೂಲಕ 500 ಕೋಟಿಯನ್ನ ರೈಸ್ ಮಾಡಿದೆ L&T. ಈ ಬಗ್ಗೆ ಸುದ್ದಿ ಬಂದಿದೆ. ನಂತರ ಸಾಯಿ ಲೈಫ್ ಸೈನ್ಸಸ್ ಅಲ್ಲಿ TPG ಬಹುಶಃ 6% ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಬ್ಲಾಕ್ ಡೀಲ್ ನ ಮೂಲಕ ಸುಮಾರು 885 ಕೋಟಿ ಮೊತ್ತದ ಶೇರುಗಳನ್ನು ಮಾರಾಟ ಮಾಡಬಹುದು ಅಂತ. ನಾಳೆ ನೋಡೋಣ ಡೀಲ್ ಆಗುತ್ತಾ ಅಂತ.
12.5 ಮಿಲಿಯನ್ ಶೇರ್ಸ್ ಅನ್ನು ಟಿಪಿಜಿ ಗ್ರೂಪ್ ಸೇಲ್ ಮಾಡಬಹುದು ಅಂತ ಸುದ್ದಿ ಬಂದಿದೆ. ನಂತರ ನೆಸ್ಲೆ ಇಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ, ನೋಡಬಹುದು. Nestle board to meet on June 26 to consider bonus share issue. Company board meeting ಅನ್ನ ಕರೆದಿದೆ 26ನೇ ತಾರೀಕು ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. 26ನೇ ತಾರೀಕು ಗೊತ್ತಾಗುತ್ತೆ ಬೋನಸ್ ಕೊಡಬೇಕಾ, ಕೊಡೋದಾದ್ರೆ ಯಾವ ರೇಷೋದಲ್ಲಿ ಕೊಡಬೇಕು ಎಲ್ಲವೂ ಕೂಡ. ಈ ಸುದ್ದಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹೋಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗ್ಬೋದು. ಇತ್ತೀಚೆಗೆ ತಾನೇ ಸ್ಟಾಕ್ ಸ್ಪ್ಲಿಟ್ ಅನ್ನ ಮಾಡಿತ್ತು ಕಂಪನಿ, ಈಗ ಬೋನಸ್ ಕೊಡೋ ಬಗ್ಗೆ ಗಮನ ಹರಿಸ್ತಾ ಇದೆ. ನೋಡೋಣ ಯಾವ ಡಿಸಿಷನ್ ತಗೊಳುತ್ತೆ 26ಕ್ಕೆ ಅಂತ. ನಾಳೆ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ ಆದಿತ್ಯ ಬಿರ್ಲಾ ಲೈಫ್ ಸ್ಟೈಲ್ ಬ್ರಾಂಡ್ಸ್ ಬಗ್ಗೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. ಈ ಕಂಪನಿ ಇತ್ತೀಚೆಗೆ ಡಿಮರ್ಜ್ ಆಗಿತ್ತು ಆದಿತ್ಯ ಬಿರ್ಲಾ ಫ್ಯಾಷನ್ ರಿಟೇಲ್ ಇಂದ. ಡಿಮರ್ಜ್ ಆದ ನಂತರ ಈಗ ಜೂನ್ 23ಕ್ಕೆ BSE ನಲ್ಲಿ ಲಿಸ್ಟ್ ಆಗೋ ಬಗ್ಗೆ ಅಪ್ಡೇಟ್ ಬಂದಿದೆ. ಅಂದ್ರೆ ಜೂನ್ 23ಕ್ಕೆ ಕಂಪನಿ ಸ್ಟಾಕ್ ಲಿಸ್ಟ್ ಆಗುತ್ತೆ. ಇವತ್ತು ನಾವು ಸೈಮೆನ್ಸ್ ಎನರ್ಜಿ ಲಿಸ್ಟಿಂಗ್ ಅನ್ನ ನೋಡಿದ್ವಿ. ಅದೇ ರೀತಿ ಆದಿತ್ಯ ಬಿರ್ಲಾ ಲೈಫ್ ಸ್ಟೈಲ್ ಕೂಡ ಜೂನ್ 23ನೇ ತಾರೀಕು ಲಿಸ್ಟ್ ಆಗುತ್ತೆ, ಅಂದ್ರೆ ಸೋಮವಾರ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ನಂತರ ಸ್ವಿಗ್ಗಿ ಶೇರ್ ಅಲ್ಲಿ ಇವತ್ತು ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಅದರಲ್ಲೂ ಎಸ್ಪೆಷಲಿ 2 ಡೇಸ್ ಅಲ್ಲಿ 8% ಸ್ಟಾಕ್ ಅಪ್ ಆಗಿದೆ. ಕಾರಣ ಒಂದು ರಿಪೋರ್ಟ್ ನೋಡಬಹುದು. IIFL sees 46% upside potential. IIFL Securities ಅವರು 46% ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಈ ರೇಟಿಂಗ್ ಬಹುಶಃ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು. ಹಾಗಾಗಿ 8% ಸ್ಟಾಕ್ ಅಪ್ ಆಗಿದೆ 2 ಟ್ರೇಡಿಂಗ್ ಸೆಷನ್ಸ್ ಅಲ್ಲಿ. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.